ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಹಾಗೆ ರೈತರ ಬಡ್ಡಿ ಮನ್ನಾ ಕುರಿತು ಸರ್ಕಾರದಿಂದ ಬಂದಿರುವ ಹೊಸ ಆದೇಶದ ಕುರಿತು ನೋಡೋಣ. ಪ್ರತಿಯೊಬ್ಬ ರೈತರು ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ಮೊದಲನೆಯದಾಗಿ ಬಡ್ಡಿ ಮನ್ನಾ ಕುರಿತು ಮಾಹಿತಿಯನ್ನ ನೋಡೋಣ. ಸಹಕಾರಿ ಸಂಘಗಳಲ್ಲಿ ಪಡೆದುಕೊಂಡಿರುವ ಅಂದರೆ ಸಹಕಾರಿ ಬ್ಯಾಂಕ್ಗಳಲ್ಲಿ ಪಡೆದುಕೊಂಡಿರುವ ರೈತರ ಸಾಲದ ಮೇಲಿನ ಬಡ್ಡಿ ಮನ್ನಾ ಕುರಿತು ಮುಖ್ಯಮಂತ್ರಿ ಸಿ ಎಂ ಸಿದ್ದರಾಮಯ್ಯನವರು ಬೆಳಗಾವಿಯ ಅಧಿವೇಶನದಲ್ಲಿ ಘೋಷಣೆಯನ್ನ ಮಾಡಿದ್ದರು. ಹೌದು, ಬರದಿಂದ ತುತ್ತಾಗಿರುವ ರೈತರ ಬಡ್ಡಿ ಮನ್ನಾ ಕುರಿತು ಘೋಷಣೆಯನ್ನ ಮಾಡಿದರು. ಈ ಘೋಷಣೆಯಾಗಿ ಉಳಿದಿದ್ದನ್ನ ಇದೀಗ ಸರ್ಕಾರ ಆದೇಶದ ರೂಪದಲ್ಲಿ ಜಾರಿಗೆಯನ್ನ ಮಾಡಿದೆ. ಹೌದು, ಇದೇ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತು ತಾರೀಕಿನ ಒಳಗಾಗಿ ರೈತರು ತಾವು ತೆಗೆದುಕೊಂಡಿರುವ ಅವಧಿ ಹಾಗೂ ದೀರ್ಘ ಅವಧಿಗಳ ಅಸಲನ್ನ ಕಟ್ಟಿದ್ದಲ್ಲಿ ರೈತರಿಗೆ ಬಡ್ಡಿ ಮನ್ನಾ ಆಗಲಿದೆ.
ಮಧ್ಯ.
ಹೌದು, ನೀವು ಈ ಹಿಂದೆ ತೆಗೆದುಕೊಂಡಿರುವ ಸಾಲದ ಮೇಲಿನ ಬಡ್ಡಿ ಮನ್ನಾ ಆಗಬೇಕಿದ್ದಲ್ಲಿ ಇದೇ ಫೆಬ್ರವರಿ ಒಳಗಾಗಿ ಅಸಲನ್ನ ನೀವು ಕಟ್ಟಬೇಕಾಗುತ್ತದೆ. ಅದಾದ ನಂತರ ರೈತರಿಗೆ ಬಡ್ಡಿ ಮನ್ನಾ ಲಾಭ ಸಿಗಲಿದೆ ಎಂಬ ಮಾಹಿತಿ ತಿಳಿದು ಬಂದಿದೆ. ಸರ್ಕಾರ ಈ ಕುರಿತು ಆದೇಶವನ್ನ ಹೊರಡಿಸಿದೆ. ಇದರ ಜೊತೆಗೆ ಮತ್ತೊಂದು ಪ್ರಮುಖವಾದ ಸುದ್ದಿಯೊಂದನ್ನು ನೋಡೋಣ ಬನ್ನಿ. ರಾಜ್ಯದ ರೈತರ ಬ್ಯಾಂಕ್ ಖಾತೆಗೆ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಮೊತ್ತ ಜಮೆಯಾಗಲಿದೆ. ಹೌದು, ಫೆಬ್ರವರಿ ಅಂತ್ಯದ ಒಳಗಾಗಿ ರೈತರ ಖಾತೆಗೆ ಹದಿನಾರನೇ ಕಂತು ತಲುಪಲಿದೆ ಎಂಬ ಸುದ್ದಿ ತಿಳಿದು ಬಂದಿದೆ. ಈಗಾಗಲೇ ರೈತರ ದಾಖಲಾತಿಗಳ ಪರಿಶೀಲನೆಯನ್ನ ಮಾಡಲು ರಾಜ್ಯ ಸರ್ಕಾರ ಪ್ರಾರಂಭಿಸಿದೆ. ಹೌದು, ಪ್ರತಿ ಕಂತಿನ ಹಣ ಬರುವುದಕ್ಕಿಂತ ಮೊದಲು ರೈತರ ಒಂದು ದಾಖಲಾತಿಯ ಪರಿಶೀಲನೆಯಾಗುತ್ತದೆ. ಬ್ಯಾಂಕ್ ವಿವರ, ಜಮೀನಿನ ವಿವರ ಹಾಗೆ ರೈತರ ನೋಂದಣಿಯ ಕುರಿತು ವಿವರಗಳನ್ನು ಚೆಕ್ ಮಾಡಲಾಗುತ್ತದೆ. ಇದಾದ ನಂತರವೇ ರೈತರಿಗೆ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಮುಖಾಂತರ ಡಿಬಿಟಿ ಮುಖಾಂತರ ಎರಡು ಸಾವಿರ ರೂಪಾಯಿ ಜಮೆಯಾಗುತ್ತದೆ. ಬಜೆಟ್ಗೂ ಮುನ್ನವೇ ಈ ಒಂದು ಮೊತ್ತ ಜಮೆಯಾಗಬಹುದು ಅಥವಾ ಬಜೆಟ್ ಆದ ನಂತರ, ಘೋಷಣೆಯಾದ ನಂತರ ರೈತರಿಗೆ ಈ ಮೊತ್ತ ಜಮೆಯಾಗಬಹುದು. ಬಜೆಟ್ನಲ್ಲಿ ಪಿಎಂ ಕಿಸಾನ್ ಮೊತ್ತ ಹೆಚ್ಚಳವಾಗುವ ಸಾಧ್ಯತೆಯೂ ಕೂಡ ಇದೆ. ಫೆಬ್ರವರಿಯಲ್ಲಿ ಕೇಂದ್ರದ ನಿರ್ಮಲಾ ಸೀತಾರಾಮನ್ ಅವರು ಫೆಬ್ರವರಿಯಲ್ಲಿ ಬಜೆಟನ್ನು ಮಂಡನೆ ಮಾಡಲಿದ್ದಾರೆ. ಹಾಗೆ ರಾಜ್ಯ ಸರ್ಕಾರದಿಂದಲೂ ಕೂಡ ಬಜೆಟ್ ಮಂಡನೆಯಾಗಲಿದೆ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಹೊಸ ವಿಡಿಯೋ ಜೊತೆಗೆ. ಅಲ್ಲಿ ತನಕ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡಲು ಮರೆಯಬೇಡಿ. ಧನ್ಯವಾದ.